ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರತಿನಿತ್ಯ ತಪ್ಪದೆ ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕೇವಲ 5 ನಿಮಿಷದಿಂದ ನಮ್ಮ ಒಂದು ದಿನವನ್ನು, ದಿನಚರಿಯನ್ನು ಸುಂದರವಾಗಿ ನಾವು ಇಟ್ಕೊಳ್ಳುವಂತೆ ಈ ಸ್ತೋತ್ರಗಳು ಮಾಡುತ್ತೆ. ಪ್ರತಿನಿತ್ಯ ಈ ಸ್ತೋತ್ರಗಳನ್ನು ನೀವು ಹೇಳ್ತಾ ಹೋಗಿ, ಎಷ್ಟು ಮನಸ್ಸಿಗೆ ಸಮಾಧಾನ, ಶಾಂತಿ ಸಿಗುತ್ತೆ ಅಂತ, ಮತ್ತು ಎಷ್ಟು ಬದಲಾವಣೆ ಆಗುತ್ತೆ ನಿಮ್ಮಲ್ಲಿ ಅಂತ ನೀವೇ ಹೇಳ್ತೀರಾ. ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಗಣಪತಿ. ಪ್ರಥಮ ಪೂಜೆಗೆ ಅಧಿಪತಿಯಾದ ಗಣಪತಿಯನ್ನು ನಾವು ಮೊದಲು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಗಣಪತಿ ನಮ್ಮ ಎಲ್ಲ ಕೆಲಸಕ್ಕೆ ಬರುವಂತಹ ವಿಘ್ನಗಳನ್ನು ದೂರ ಮಾಡ್ತಾನೆ. ಈ ಒಂದು ಸ್ತೋತ್ರದಲ್ಲಿ ಎಷ್ಟು ಶಕ್ತಿ ಇದೆ ಅಂತ ನೀವು ಪ್ರತಿನಿತ್ಯ ಹೇಳಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಯೇ. ಅಂದರೆ ಶ್ವೇತವಸ್ತ್ರಧಾರಿಯಾದ ಸರ್ವವ್ಯಾಪ್ತನೂ ಆದ ಚಂದ್ರನಂತೆ ಕಾಂತಿಯುಳ್ಳವನೇ, ದಿವ್ಯ ಶರೀರದವನು ಆದವನೇ, ಸದಾ ಪ್ರಸನ್ನ ಮುಖವುಳ್ಳವನಾದವನೇ, ಹೇ ವಿನಾಯಕ ಚತುರ್ಭುಜನೇ, ನಿನ್ನನ್ನು ಸಕಲ ವಿಘ್ನಗಳ ಶಾಂತಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಅಂತ ಸರ್ವ ಸಂಕಷ್ಟಗಳನ್ನು ದೂರ ಮಾಡು ಅಂತ ಗಣಪತಿಯನ್ನು ಪ್ರಾರ್ಥಿಸಬೇಕು. ಸಾಧ್ಯ ಆದರೆ ಪ್ರತಿನಿತ್ಯ 5 ಗರಿಕೆ ಹುಲ್ಲನ್ನು ಇಟ್ಟು ನಮಸ್ಕರಿಸಿದರೆ ಇನ್ನೂ ಒಳ್ಳೆಯ ಶುಭ ಫಲಗಳನ್ನು ನಾವು ಪಡೆಯಬಹುದು. ಇನ್ನು ಎರಡನೇದಾಗಿ, ಯಾಕುಂದೆಂದು ತುಷಾರಹಾರದವಲ ಯಾ ಶುಭ್ರ ವಸ್ತ್ರಾನ್ವಿತ ಯಾವೀನಾವರ ದಂಡ ಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿ ದೇವೈ ಸದಾ ಪೂಜಿತ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಅಂದರೆ ಸರಸ್ವತಿ ದೇವಿಯನ್ನು, ಯಾವ ಸರಸ್ವತಿ ದೇವಿಯು ಕುಂದ ಪುಷ್ಪ ಚಂದ್ರ ಮಂಜಿನ ಮಾಲೆಯಂತೆ ಶುದ್ಧ ಶ್ವೇತ ವಸ್ತ್ರವನ್ನು ಉಟ್ಟಿರ್ತಾಳೆ. ಬಿಳಿ ಧಾವರೆಯ ಮೇಲೆ ಆಸೀನಳಾಗಿ, ಅಂದರೆ ಬಿಳಿ ತಾವರೆಯ ಮೇಲೆ ಆಸೀನರಾಗಿರ್ತಾಳೆ. ವೀಣೆಯ ದಂಡವನ್ನು ಹಿಡಿದು ಸುಂದರ ಹಸ್ತವುಳ್ಳವಳು ಸಹ ಆಗಿರ್ತಾಳೆ. ತ್ರಿಮೂರ್ತಿಗಳೇ ಮೊದಲಾದ ದೇವತೆಗಳಿಂದ ವಂದಿತಳೆ. ಅಜ್ಞಾನವೆಂಬ ರೋಗವನ್ನು ಪರಿಹರಿಸುವ ಆ ಭಗವತಿಯೇ, ನಿನ್ನನ್ನು ನಾವು ಪ್ರಾರ್ಥಿಸುತ್ತಿದ್ದೇವೆ, ನಮ್ಮನ್ನು ರಕ್ಷಿಸು ಸದಾ ಅಂತ ಸರಸ್ವತಿಯನ್ನು ಸ್ಮರಿಸಬೇಕು. ಇನ್ನು ಪ್ರತಿಯೊಬ್ಬರ ಆಸೆಯು ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ಇರಬೇಕಂತ ಇದ್ದೇ ಇರುತ್ತೆ.
ಅದಕ್ಕೆ ಲಕ್ಷ್ಮಿಯನ್ನು ಸಹ ಈ ರೀತಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರಿಂ ದಾಸಿಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀ ಮನ್ಮಧ್ಯ ಕಟಾಕ್ಷಲಬ್ಧ ವಿಭವದ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಂ. ಅಂದರೆ ಕ್ಷೀರ ಸಮುದ್ರ ರಾಜನ ಮಗಳಾದವಳೇ, ಶ್ರೀರಂಗನ ಸ್ವರ್ಗದಲ್ಲಿರುವ ಎಲ್ಲ ಸ್ತ್ರೀಯರಿಂದ ಸೇವೆಯನ್ನು ಸಲ್ಲಿಸುವಳೆ, ಜಗತ್ತಿಗೆ ಮಾರ್ಗದರ್ಶಕಳಾದವಳೆ, ಮೂರು ಲೋಕದಲ್ಲಿ ನೆನೆಸಿರುವವಳೆ, ಮುಕುಂದನಿಗೆ ಪ್ರಿಯವಾದವಳೆ, ನಿನಗೆ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ ಅಂತ ನಮಸ್ಕಾರವನ್ನು ಮಾಡಬೇಕು. ಲಕ್ಷ್ಮಿಯ ಪ್ರಾರ್ಥನೆಯನ್ನು ಸಹ ನಾವು ಪ್ರತಿನಿತ್ಯ ಮಾಡಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸಹ ನಾವು ಪಡಿತೇವೆ. ಇನ್ನು ನವಗ್ರಹಗಳು ನಮ್ಮ ಜೀವನದ ಮೇಲೆ ತುಂಬಾ ಒಂದು ಪ್ರಭಾವವನ್ನು ಬೀರ್ತಾ ಇರುತ್ತೆ. ನಮ್ಮ ರಾಶಿ ಮೇಲೆ ಆಗಲಿ, ನಮ್ಮ ಜಾತಕದ ಮೇಲಾಗಲಿ ನವಗ್ರಹಗಳ ಪ್ರಭಾವ ತುಂಬ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ನಾವು ಪ್ರತಿನಿತ್ಯ ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಅಂತ ಪ್ರತಿನಿತ್ಯ ನಾವು 9 ಗ್ರಹಗಳನ್ನು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ನಮಗಿದ್ದ ಎಲ್ಲ ಗ್ರಹದೋಷಗಳನ್ನು ನಿವಾರಣೆ ಮಾಡಿ ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಸ್ನೇಹಿತರೆ, ಇಷ್ಟಾದ ಮೇಲೆ ನಮ್ಮ ಮನೆ ದೇವರು ಮತ್ತು ಕುಲದೇವರುಗಳನ್ನು ಸಹ ನಾವು ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮಾಡಬೇಕು. ನಮ್ಮ ಕುಲವನ್ನು ರಕ್ಷಿಸುವಂತಹ, ನಮ್ಮ ಮನೆಯನ್ನು ರಕ್ಷಿಸುವಂತಹ ನಮ್ಮ ಮನೆ ದೇವರನ್ನು ಸಹ ನಾವು ಪ್ರತಿನಿತ್ಯ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಮನೆಯ ದೇವರು ಯಾವುದು ಅಥವಾ ಅದಕ್ಕೆ ಯಾವ ಸ್ತೋತ್ರವನ್ನು ನಾವು ಹೇಳಬೇಕು ಅಂತ ಗೊತ್ತಿಲ್ಲದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಆ ಸ್ತೋತ್ರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. 11 ಬಾರಿ ಅಥವಾ 21 ಬಾರಿ ಪ್ರತಿನಿತ್ಯ ನಿಮ್ಮ ಮನೆಯ ದೇವರನ್ನು ನೀವು ಮನಸ್ಸಲ್ಲಿ ಸಹ ಸ್ಮರಿಸಬಹುದು. ಸ್ನೇಹಿತರೆ, ಇನ್ನೂ ಸಾಕಷ್ಟು ಸ್ತೋತ್ರಗಳಿವೆ, ಆದರೆ ಪ್ರತಿಯೊಂದನ್ನು ಪ್ರತಿನಿತ್ಯ ನಾವು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆಯಾ ವಾರಗಳಂದು ಅಂದರೆ ಯಾವ ದಿನ ಯಾವ ಸ್ತೋತ್ರಗಳನ್ನು ನಾವು ಪಠನೆ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿರುವಂಥ ಸ್ತೋತ್ರಗಳನ್ನು ನೀವು ಪ್ರತಿನಿತ್ಯ ಹೇಳ್ಕೊಂಡು ಜೀವನದಲ್ಲಿ ಎಷ್ಟೋ ಬದಲಾವಣೆಯನ್ನು ನಾವು ತಂದ್ಕೊಳ್ಬಹುದು, ಮನಸ್ಸಿಗೆ ನೆಮ್ಮದಿಯನ್ನು ಸಹ ತಂದ್ಕೊಳ್ಬಹುದು. ಏನೇ ಮಾಡಬೇಕಾದ್ರೂ ಅದರ ಅರ್ಥ ನಮಗೆ ತಿಳಿದಿರಬೇಕು. ಅದಕ್ಕೋಸ್ಕರ ಸ್ತೋತ್ರಗಳನ್ನು ಅರ್ಥ ಸಹಿತ ನಿಮಗೆ ನಾನು ತಿಳಿಸಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸೋಮವಾರ ದಿನ ನಾವು ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬಹುದು ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಹೋಗಿ ಬರ್ತೀನಿ. ಬಾಯ್.